Hello everyone, welcome back to Shilpa Manoj YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ಅಂದಂಗೆ ಏನಪ್ಪ ಅಂತ ಅಂದರೆ, ನಾವು ಇವತ್ತು ಊರಿಗೆ ಅಂತ ಹೇಳಿ ಬಂದಿದ್ವಿ. ಅಂದರೆ ಎಲ್ಲರೂ ಜೊತೆಲಿ ಬಂದಿದ್ರು. ಅಂದರೆ ಹಬ್ಬ ಇತ್ತು ಅಂತ ಹೇಳ್ಬಿಟ್ಟು ಅಜ್ಜಿ ಮನೆಗೆ ಎಲ್ಲರೂ ಹೋಗಿದ್ರು. ಸೊ ಯಾವಾಗಲೂ ಈ ಥರ ರೇರಾಗಿ ಎಲ್ಲರೂ ಸೇರೋದು. ಸೊ ಹಾಗಾಗಿ ನಾನು ಇವತ್ತು ಊರಿಗೆ ಬರೋಣ ಅಂತ ಹೇಳಿ ನಿನ್ನೆ ಅಷ್ಟೇ ಬಂದ್ವಿ. ಇವತ್ತು ನಮ್ಮ ದೊಡ್ಡಮ್ಮನ ಮನೆಗೆ ಬಂದಿದ್ದೀವಿ. ಎಲ್ಲರೂ ಅಡುಗೆ ಕೆಲಸ ಅದು ಇದು ಅಂತ ಹೇಳಿ ಬ್ಯುಸಿಯಾಗಿದ್ದಾರೆ. ನಮ್ಮ ದೊಡ್ಡಮ್ಮನೂ ಅಡುಗೆ ಮಾಡ್ತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ.
ತಗಳೆ ಕಡಲೆಪುರಿ
ನಮ್ಮ ದೊಡ್ಡಮ್ಮ ಕೆರಿತಾನೆ ಅದೇ ಇವಾಗ.
ಮಾಡೋದ್ರಲ್ಲೇ ಇದ್ದಿ ಮಾಡೋದ್ರಲ್ಲೇ ಇದ್ದಿ.
ಎಸ್, ಏನಪ್ಪ ಅಂತ ಅಂದರೆ ನಮ್ಮ ದೊಡ್ಡಮ್ಮ ಎಲ್ಲ ಸೇರ್ಕೊಂಡು ಫಿಶ್ ಸಾಂಬಾರು ಮಾಡ್ತಾ ಇದ್ದಾರೆ.
ಅದೇನೋ ತಗೋತಿದ್ದೀರ?
ಎಸ್, ಏನಪ್ಪ ಅಂದರೆ ನೋಡಿದ್ರಲ್ಲ ನಮ್ಮ ದೊಡ್ಡಮ್ಮ ಅಡುಗೆ ಹೆಂಗೆಲ್ಲ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅಡುಗೆ ಎಲ್ಲ ಆಗ್ತಾ ಇದೆ. ಸೊ ಮಾರ್ನಿಂಗ್ ಟಿಫನ್ ಏನಿದೆ ಅದೆಲ್ಲ ಮಾಡಿದ್ದೀವಿ. ಈಗ ನೆಕ್ಸ್ಟು ನಮ್ಮ ಅಕ್ಕನ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಅಂದರೆ ಅವರು ಮನೆ ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಯಾವ ಸ್ಟೇಜ್ವರೆಗೂ ಬಂದಿದೆ ನೋಡಿ ಬನ್ನಿ ಅಂತ ನಮ್ಮ ಅಕ್ಕ ಮನೆಗೆ ಇನ್ವೈಟ್ ಮಾಡಿದ್ದಾಳೆ. ಸೊ ಹಾಗಾಗಿ ಎಲ್ಲರೂ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಏನಪ್ಪ ಅಂತ ಅಂದರೆ ನಮ್ಮ ಅಕ್ಕನ ಮನೆಗೆ ಹೋಗೋಕ್ಕೂ ಮುಂಚೆ ನಮ್ಮ ದೊಡ್ಡಮ್ಮನ ಮನೇಲಿ ಏನೋ ಒಬ್ಬರು ಸ್ಪೆಷಲ್ ಪರ್ಸನ್ ಇದ್ದಾರೆ. ಯಾರು ಏನು ಅಂತ ಹೇಳಿ ನಿಮಗೂ ತೋರಿಸ್ತೀನಿ ಬನ್ನಿ. ಯಾರನ್ನ ಅಂದರೆ ತೋರಿಸ್ತೀನಿ ರೀ ಯಾರು ಅಂತ ಅಂದ್ಬಿಟ್ಟು. ಯಾರು ಆ ಸ್ಪೆಷಲ್ ಪರ್ಸನ್ ಅಂತ ಅಂದರೆ ಇವರೇ. ಒಂದು ತಿಂಗಳಾಯ್ತೇನೋ ನೋಡಿ, ಹಸು ಮರಿ ಇದೇ. ಇವರೇ ಆ ಸ್ಪೆಷಲ್ ಪರ್ಸನ್. ಒನ್ ಮಂತ್ ಆಗಿ, ಆ ಹಸು ಕರು ಒನ್ ಮಂತ್ ಆಗಿದೆ. ಒನ್ ಮಂತ್ ಆಗಿಲ್ವಾ?
ಆಗೈತೆ ಆಗೈತೆ.
ಒನ್ ಮಂತ್ ಒನ್ ಮಂತ್ ಒಳಗಡೆ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ಅಲ್ವಾ?
ಯಾವತ್ತು ಕರ ಹಾಕಿದ್ದು? ಅದೇ ನಾ ಒಂದ್ ದಿವಸ ಕಟಿಂಗ್ ಮಾಡಿಸ್ಕೊಳಕ್ ಬಂದಿದ್ನ ಅವತ್ತು ತಾನೆ. ಎಷ್ಟ್ ತಿಂಗಳು ಆಯ್ತಾ ಅಲೆಯ?
ಇದಕ್ಕೆ ಮುಟ್ಟಿದ್ರೆ ಸಾಕು, ಸ್ವಲ್ಪ ಜಾಸ್ತಿ ಎಗ್ರಾಡ್ತಾ ಇತ್ತು, ಮೀನ್ಸ್ ಗಾಬರಿ ಆಗಿರೋ ಥರ ಫೀಲ್ ಮಾಡ್ತಾ ಇತ್ತು. ಈಗ ಒಂದು ಸ್ವಲ್ಪ ಫ್ರೆಂಡ್ ಮಾಡ್ಕೊಂಡಿದ್ದೀನಿ ಅವಾಗಿಂದ ಮಾತಾಡಿಸಿ ಮಾತಾಡಿಸಿ. ಸೊ ಆರಾಮಾಗಿದೆ. ಮುಟ್ಟು. ಏನ್ಕದು ಅಲ್ಲೇ ತಿನ್ನೋದು ಬಿಡು.
ಹುಲ್ಲು ಅದ್ ತಿನ್ನೋದಿಲ್ಲ, ನಮ್ಮ ತಾತನೇ ತಿನ್ನಕ್ ಮಾಡ್ತಾನೆ. ಅಯ್ಯೇ ತಿನ್ನೋದಿಲ್ಲ ಅಲ್ಲಲ್ಲೂ ತಿಂತಿಲ್ಲ. ತಿಂತದೆ ಎಲ್ಲ ಅಲ್ಲಿದ್ದು ಅಲ್ಲಿ ಕೆಳಗೆ. ಏ ಏ ಏ ಇಲ್ಲ ಇಲ್ಲ ಬಾ. ಏ ಕುಂಕುಮ ಮಗ
ಏ ಕುಂಕುಮ ಕಡೆ ಕುಂಕುಮನ ಎಲ್ಲಾರು ಹಣೆ ಕಚ್ಕೊಂಡ್ರೆ ತಲೆ ಕಚ್ಕೊಂಡವನೆ. ಹಾ ತೆಗ್ದೆ ಬಾರ, ಅಲ್ಲಿ ಬಿದ್ದಿತ್ತಾ?
ಕಾಯಿ
ಹ್ಞೂ ಸರಿ ಬಾ,
ಎಲ್ಲ ಇನ್ನೊಂದ್ ತೆಗಿತೀನಿ.
ಬನ್ನಿ ಬೇಗ ಬೇಗ ಹೋಗೋಣ. ಎಸ್, ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ ನಮ್ಮ ಅಕ್ಕನ ಮನೆಗೆ.
ಅಮ್ಮ ಇಲ್ಲಿ ನಾನು ಕೆಂಡ ಮಾಮ ಎಲ್ಲ ಹೋಗ್ತೀವಿ, ನಾವೇನು ಅಡ್ಗೆ ಮಾಡ್ಕೊಂಡು ತಿಂದಿದ್ದೀವಿ ನಡಿಯ ಸುಮ್ಮನೆ ಅಡ್ಗೆ ಮಾಡ್ಕೊಂಡು ತಿಂತಿದ್ವಿ ಅಲ್ವಾ?
ಹತ್ರ ಅಂತ ಹೇಳ್ಬಿಟ್ಟು ಇಲ್ಲೇ ಹೊಲದಿಂದ ಹೋಗ್ತಾ ಇದ್ದೀವಿ. ಅವ್ರ ಮನೆ ಬಂದ್ಬಿಟ್ಟು ಆ ಕಡೆ ಮೇನ್ ರೋಡಲ್ಲಿ ಇರೋದು ಆಯಿತಾ. ಸೊ ಮೇನ್ ರೋಡಿಂದ ಯಾರು ಹೋಗ್ತಾರೆ, ಹೊಲದಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಹೊಲದ ಮೇಲಿಂದ ಹೋಗ್ತಾ ಇದ್ದೀವಿ. ಯಾವುದು ಯಾವ ದೊಡಮ್ಮ ಹೇಳು? ನಿಮ್ಮ ದೊಡಮ್ಮ, ಶಶಿ ದೊಡಮ್ಮಂದು, ನಮ್ಮ ದೊಡಮ್ಮಂದು.
ಇಲ್ಲೇ ಮಧ್ಯದ್ದು ನಾವು ಹೋಯ್ತಿರೋದು. ನಾವಿಲ್ಲಿಂದ ಹೋಗೋದು.
ಇದೆಲ್ಲ ನಮ್ಮ ದೊಡಮ್ಮವ್ರದಂತೆ.
ಮರಗಳು ಆಟ ಬೇಗ ಬನ್ನಿ ಬನ್ನಿ.
ಮಧ್ಯದಷ್ಟೇ,
ಇಲ್ಲಿ ಏಕ ಅಲ್ಲಿಗೆ
ಮತ್ತೆ ಕೆಳಗಡೆದು?
ಕೆಳಗಡೆ ಇಲ್ಲಿ ಅಲ್ಲಿ ಅಲ್ಲಿ ಸೀಪೆ ಗಿಡ ಕಾಣಿಸ್ತೈತಲ್ಲ ಮಧ್ಯದಲ್ಲಿ,
ಇದು ಫುಲ್ ಸ್ಟ್ರೈಟು ಡೌನ್ವರೆಗೆ.
ಹಾ, ಓ ಇದು ಫುಲ್ ಸ್ಟ್ರೈಟು.
ಅಲ್ಗೊಂದು ಹ್ಮ್ ಅಲ್ಲಿ ಆ ಬದಿಯಿಂದ
ಹಾ ಸರಿ ಸರಿ,
ಬಂದ್ರಿ ಶಿಲ್ಪ ರಮ್ಯಾಕ ಬರ್ಲಿ ತಡ್ರಿ.
ನಡೀರಿ, ಬರ್ತಾ ಇದೀವಲ್ಲ.
ರಮ್ಯಾಕ ಬರ್ಲಿ.
ಬಿದ್ದ ಸರಿಯಾಗಿ ನಮ್ಮ ಬೊಬ್ಬು. ಏನಪ್ಪಾ ಅಂದ್ರೆ ಎಮ್ಮೆಗಳು ಕಪ್ಪಗಿರುತ್ತಂತೆ, ಇಲ್ಲಿ ಕೆಂಚಗಿರೋದು ಸ್ಪೆಷಲ್ ವಿಷಯ ಆಗಿದೆ ಇಲ್ಲಿ.
ಯಾಕೆ ಎಮ್ಮೆನೆ ನೋಡಿಲ್ವ ನೀವು ಯಾವತ್ತೂ? ಇಷ್ಟು ಚೆನ್ನಾಗಿ
ಕೆಂಚ್ಕಿರೋದ್ ನೋಡಿಲ್ವಲ್ಲೇ, ಅದಕ್ಕೆ ಹೇಳ್ತವ್ರೆ. ಕರ್ಗಿರೋದ್ ನೋಡವ್ರೆ ಅವರು.
ಬ್ಲ್ಯಾಕ್ ಅಲ್ಲಿ ಕರ್ಗಿರೋದು, ಬ್ಲ್ಯಾಕ್
ಆ ಏನು
ಯಶು ಬಾರೋ ಯಶು.
ನಮ್ಮ ಚಿಕ್ಕಮ್ಮಂಗೆ ಏನಪ್ಪಾ ಅಂದ್ರೆ ಎಲ್ಲಿ ನೀರ್ ಕಂಡ್ರು ಅಲ್ಲಿ ಧುಮುಕ್ಬೇಕು ಅಂತ ಆಸೆ.
ಧುಮುಕ್ತಾ ಇರೋದೇ. ಏ ಹಾವಿರುತ್ತೆ.
ಏ ಸುಮ್ನೆ ಇರೇ.
ಇವ್ನು ನೆನ್ನೆಯಿಂದ ಇದ್ನೇ ಹೇಳ್ತಾವಳ ಕಣೆ.
ಕೋತಿರ್ತಾವ ಹಾವಿರಲ್ಲ.
ಹ್ಮ್ ಸಿಂಧು, ನಿನ್ಗೊಂದ್ ನೆನ್ಪಾಯ್ತಾ?
ನಿಮ್ ಕೆರೆ ಒಳಗ ಹಾವು ನೋಡಿದೀನಿ.
ನೀನು ನಿಮ್ ಫ್ರೆಂಡ್ಸ್ ಎಲ್ಲ ಈ ಕಾವಲೆಗ್ ಬಂದ್ ಆಡುವಾಗ ಒಂದ್ಸಲ ಹಾವು ಬಂದ್ಬಿಟ್ಟಿತ್ತಲ್ಲ ಕೆರೆ ಹಾವು, ಮರ್ತೋ ಮರ್ತೋಗ್ಬಿಟ್ಟಿದ್ಯಾ ಅನ್ಸುತ್ತೆ
ಶನಿವಾರ ಭಾನುವಾರ ಶನಿವಾರ ಭಾನುವಾರ ಬರೀ ಹೋಯ್ತವ
ಇದೆಲ್ಲ
ನೀನ್.
ಹೊಂಟೈತವ ಬಂದ್ರು.
ಇಲ್ಲೆಲ್ಲ ಸಂದಿಲೆಲ್ಲ ಇರುತ್ತೆ.
ಅದೇ ಬಂದ್ರು ಹೊಟ್ಟೋಗ್ಬಿಡುತ್ತೆ, ಏನು ಕಚ್ಲಿಲ್ಲ.
ಏ ಮೀನ್ಗಳು
ಅಯ್ಯೋ
ಕೊಡೆ ಹೋಗೆ.
ನಾನು ಹೋಯ್ತೀನಿ.
ಇದು ತುಂಬ್ಗಾಲ ಬಂದಿಂದಿಯ.
ದುಮ್ಕಾವ್ಲೆನಾ? ಇದಕ್ಕಿಂತ ನೀರ್ ಜಾಸ್ತಿ ಇರ್ತಿತ್ತು ಅವಾಗ ನೀನ್ ಹುಟ್ಟಕ್ಕೂ ಮುಂಚೆ ಅಲ್ವೇನೆ?
ಅಕ್ಕ
ಹ್ಮ್
ನೀನ್ ಬಂದಿಯಾ?
ನಲ್ಲಿ ಇರುತ್ತೆ ಹುಷಾರು.
ಇನ್ನೊಂದ್ ಮೆಟ್ಲು ಇಳಿಬೇಕಾದ್ರೆ ಇಳಿಬೋದು.
ಬಾ ಪಾಪು, ನಿನ್ನ ಹಜ್ಬಿಟ್ಟು
ಏ ಎಲ್ಲೂ ಹೋಗ್ಬೇಡ ಬಾರ.
ಯಶು ಹೋಗ್ಬೇಕೆ. ಯಶು ಬರ್ಬೇಡ ಕಣ.
ಗೋಬು ಇಳಿತೀಯಾ?
ಬಾ ಪಾಪು ಇಲ್ಲಿ.
ಬೇಡ, ಅವ್ನ್ ಬಿದ್ಬಿಡ್ತಾನ ರುಚಿತು.
ಯಶು ಬೇಡ, ಬಿದ್ಬಿಡ್ತೆ.
ಬೇಡ ಬೇಡ, ಬಾರೋ ಬಾ ಇಲ್ಲಿ ಇಲ್ಲಿ.
ಬೇಕು.
ಇವನ್ಗೇನ್ ಭಯನೇ ಇಲ್ಲ.
ಏನೋ ಭಯನೇ ಇಲ್ಲ, ಭಯನೇ ಇಲ್ಲ ಇವನ್ಗೆ.
ನಮ್ ಬೋಬುಗ್ ಒಂಚೂರ್ ನೀರಂದ್ರೆ ಭಯ. ಚೆನ್ನಾಗಿ ಆಡ್ತಾನೆ ನೀರಲ್ಲಿ.
ಅವನು ಧೈರ್ಯ ಅಜ್ಜಿ ಮೇಲೆ ಅಲ್ಲ.
ಆಳ ಇಲ್ಲ, ನೀರ್ ಕಡಿಮೆ ಇದೆ.
ಹಾಯ್ ಮಾಡು. ಏ ಬೀಳ್ತಾನೆ, ಅದಕ್ಕೆ ನಾನು ಹೇಳ್ತಿರೋದು.
ಅಯ್ಯೋ ಅದಕ್ಕೆ ಹೇಳೋದು.
ಹೊತ್ಸೋನ.
ಬಿದ್ದಿಯಾ?
ಅಯ್ಯೋ ಏಟಾಯ್ತೇನೋ.
ಏ ಕಾಲು ಅಲ್ಲಿ ಒಟ್ಕೊಂಡ.
ಕಾಲ್ ತರ್ಚ್ಕೊತು ತರ್ಚ್ಕೊತು ಕಣ.
ಹಿಡ್ಕೊ ಶಿಲ್ಪ, ಮಾಡು.
ನಿಮ್ಗೆ ಈಜ್ ಬರ್ತತಾನೆ, ನಾವ್ ಯಾರ್ ಬಿದ್ರು ಎತ್ತುತ್ತಿರ್ತಾನೆ.
ನಮ್ಗೆ ಹೊಡೆಯಕ್ ಈಗ ನಿನ್ನೆಲ್ಲ ಎತ್ಕೊ ಬರ್ಲಿ ನಾನು.
ಅಲ್ಲೇನು ಹಾಳಾಗಿದ್ದದ ಎತ್ತಕ್ಕೆ?
ಆಳ ಇಲ್ಲ, ಬಟ್
ಇಲ್ಲಿ ನೋಡಿ ಇಲ್ಲಿ.
ಅಣ್ಣ ನಮ್ ಕಾಲೇ ಅಮ್ಮ, ನಮ್ ಕಾಲಲ್ಲಿ ಜೋಡಿಬೋದು.
ಆದ್ರೂ ಸುಮ್ನೆ ಕೇಳ್ತಾ ಇರೋದು.
ನೀನು ಮಾತು ಕಮ್ಮಿ ಮಾಡು.
ಆಮೇಲೆ ಬರೋಣ ನಡೀರಿ.
ನಡಿ.
ಹಾ ಆಮೇಲೆ ಆಟ ಆಡೋದ ನಡೀರಿ.
ಆಡಲ್ವಾ ಅಲ್ಲಿಗೆ ಹೋಗದಾ?
ಪಾಪ ಬೇಡ,
ಮನೆಗೆ ಹೋಗ್ಬಿಟ್ಟು ಬರೋಣ ನಡೀರಿ.
ಹಾಯ್ ಮಾಡೆ ಶಿಲ್ಪ ಒಂದ.
ಬೇಡ.
ಹಾ ನೀವೆಲ್ಲ
ಆ ಕಡೆಯಿಂದ ಬರೋಣ.
ಹಾಯ್.
ಸುಮ್ಮನೆ ಅಂತೀರಿ.
ಯಾಕೆ ಈಜೋನೆ ಅಲ್ವಾ?
ಇಲ್ಲಿ ಆಗಲ್ಲ ಕಣ್ ಬಾ.
ಹ್ಮ್.
ಚೆನ್ನಾಗ್ ಕಾಣಿಸ್ತಾ ಇದೆ.
ಅವಾಗ ಹುಣ್ಸೆ ಮೇಳ ಇತ್ತು ನಮ್ದು.
ಅಲ್ಲೊಂದು ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ನಾವು ನೋಡಿರ್ಬೋದು
ಹದಿನೆರಡು ಹದಿನೇಳು ಹೆಂಗ್ ಹೆಂಗಿದೆ
ಅದು ಇದು ಇದು ಬಿಳಿದು
ಬೆಂಗಳೂರಲ್ಲೆಲ್ಲೂ ಆಲ್ಮೋಸ್ಟ್ ಗುಬ್ಬಚ್ಚಿ ರೇರು ಕಾಣಿಸೋದು, ಮೇ ಬಿ ಕಾಣಿಸೋದೇ ಇಲ್ಲ ಅಂತ ಅನ್ಸುತ್ತೆ. ಮಾಡಿದೀನಿ. ಇಲ್ಲಿ ಗುಬ್ಬಚ್ಚಿ ಗೂಡು ನೋಡಿ, ಎರಡೇನೋ ಇದೆ, ಎಷ್ಟೊಂದಿದೆ, ಎರಡ್ ಮೂರೆಲ್ಲ ಇದೆ, ಆ ಕಡೆ ಎಲ್ಲ ಇದೆ.
ಇಲ್ಲೂ ಇದೆ.
ಇಲ್ಲಿ
ಹಿಂಗೆ ಬಾ.
ಅಲ್ಲೊಂದ್ ಮೇಲೆ
ಹ್ಞೂ ಎಷ್ಟು ಗುಬ್ಬಚ್ಚಿ ಗೂಡಿದೆ. ಅವಾಗೆಲ್ಲ ಮನೆ ಹತ್ರ ಎಲ್ಲ ಗುಬ್ಬಚ್ಚಿ ಗೂಡು ಕಟ್ತಾ ಇತ್ತು, ಅಥವಾ ಕೆಳಗಡೆ ಏನಾದ್ರೂ ಗುಬ್ಬಚ್ಚಿ ಗೂಡು ಇತ್ತು ಅಂದ್ರೆ ಅದ್ರೊಳಗಡೆ ಮೊಟ್ಟೆ ಇದೆಯೇನೋ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಿದ್ವಿ ನಾವು.
ಈಗ ಬಚ್ಚಿದ್ದಿದ್ದೀರ ಆಗ.
ಎಂಟು ಮೂರು ನಾಲ್ಕು.
ಹಾಗೇನೆ ಇಲ್ಲ, ಬರೀ ನಮ್ಮನೆ ಹತ್ರ ಇರೋ ಜಾಸ್ತಿ ಗುಂಚಕ್ಕೆ ಜಾಸ್ತಿ ಕೂಲರ್ ಕೂಲರು
ಹೊಂಟೋಯ್ತವೆ ಅಂತ.
ಅಲ್ಲಿ ಅಡಕೆ ತೋಟ
ಕೂಲರ್
ಇದೆಲ್ಲ
ಕಾಣಿಸ್ತೈತಲ್ಲ
ಹಾಕಿಸ್ಕೊಳಕ್ಕೆ
ಶುಂಠಿ ಶುಂಠಿ ಹಾಕಿದಾರಂತೆ.
ರೂಪಾಜಿ, ಅಲ್ಲಿ ಅಡಕೆ ತೋಟ, ಅಲ್ಲಿ ಅಡಕೆ ತೋಟ ಐತಲ್ಲ, ಅದ್ ನಮ್ದು.
ಹಾ, ಅದ್ರೆಲ್ಲ ಹೊಟ್ಟೋಯ್ತದಲ್ಲ ಯಾವಾಗ್ಲೂವೆ.
ಅದಾ?
ಅದೇ ಗಾಳಿ ಬರ್ಬಾರ್ದು,
ಹಾ
ಹಾ,
ಹೊರ್ಗಡೆ ಗಾಳಿ ಒಳಗ್ ಬಂದ್ರೆ ಹೊಂಟೋಯ್ತದೆ.
ಹ್ಮ್
ಅಲ್ಲಿ ಅಲ್ಲಿ ಕಾಣಿಸ್ತಾ ಇತ್ತಲ್ಲ ಅಡಿಕೆ ತೋಟ, ಅದು ರುಚಿ ತೋರ್ದಂತೆ ನೋಡು.
ಸಾಕ್ ಕಣಮ್ಮ. ಅಲ್ಲಿ ಕಣ್ ಬಾ, ಅಲ್ಲಿ ಹೋಗೋಣ ಈಗ.
ಅಲ್ಲೇ ಕಾಣಿಸ್ತಾ ಇಲ್ವೇನೋ?
ಈ ಜೋಡೇನ್ ಬಾ, ನಾವ್ ಇಲ್ಲ.
ಏನು ಶುಂಠಿ? ಹಾ,
ಎಲ್ಲ
ಆ ಗೊಂಬೆನಾ?
ಹಾ,
ರಾತ್ರಿ ಹೊತ್ತು ಯಾರಾದ್ರೂ ಬಂದ್ಬಿಟ್ರು ಹೊಸಬ್ರು
ಮಾಡು.
ಯಶು ಅವನ ಅಮ್ಮನ್ ಲಾಸ್ಟ್ ಕೂತ್ಕೊಂಡ್ ಬಂದಿದ್ದೀರಿ.
ಮಾಡಿದೀನಿ,
ನೀನು ನೀನೇನ್ ಮಾಡ್ತಾ ಇದೀಯ?
ಗೊತ್ತಿಲ್ಲದೆ ಇರೋರು ಹೆದ್ರ್ಕೊಂಡ್ಬಿಡ್ತಾರಷ್ಟೆ.
ತಮ್ಮನ್ ಹಿಂಗೆ ನೋಡ್ಕೊಳಕ್ ನೀನು.
ಯಶು ಬಾರವಾ ಬೇಗ
ಏಯ್ ಕರ್ಕೋ
ನಾನು ನೋಡ್ ಬಾ.
ಅಂತೂ ಇಂತೂ ಮನೆ ಹತ್ರ ಬಂದ್ವಿ.
ಮಾಡಿದ್ದೀನಿ ನೋಡಿ, ಕಾಣಿಸ್ತದೆ.
ಬನ್ನಿ ಒಳಗಡೆ ಹೋಗೋಣ. ಅದೆಲ್ಲ ದೊನ ದನ ಕಟ್ಟಾಕಕ್ಕ ಅದು.
ಉಯ್ ತಳ ಚಲೋದ.
ಆಲೆ ಎಲೆ ಎಂಬ ಅಡಕೆ ಗಿಡಕ್ಕೆ. ಹಾ, ನೋಡು ಎಲೆ ಎಂಬ
ಓ, ಎಲೆ ಬೆಳ್ಸಿದಾರಾ?
ಬೆಳ್ಸೋಣ. ಸೀಬೆ ಗಿಡ
ಎಲೆ, ವೀಳ್ಯದೆಲೆ, ಸೀಬೆಕಾಯಿ ಗಿಡ, ಏನು ಮಲ್ಲಿಗೆ ಗಿಡ, ತೆಂಗಿನ ಗಿಡ, ತೆಂಗಿನ ಗಿಡ ಅಲ್ಲ ಮರ.
ಮತ್ತೆ ಗಣಜೆ ಇದು ಮಲ್ಲಿಗೆ ಗಿಡ, ಗಿಡ, ತೆಂಗಿನ ಮರ.
ಅಂದ್ರೆ ಕಿಟಕಿಗಳನ್ನೆಲ್ಲ ರೆಡಿ ಮಾಡಿಸ್ತಾ ಇದ್ದಾರೆ.
ನನ್ನ ಮಕ್ಕಳಲ್ಲ
ಆ ಹೇಳಿ ಅಂಕಲ್, ಆ ಹೇಳಿ.
ಅವರು ಒಬ್ರು ಚಿಕ್ಕವ ಇವಳು ಅಷ್ಟೇ ಯೂಟ್ಯೂಬರು, ಚಾನಲ್ ಐತೆ ಒಂದು.
ಹಾ, ಇದು ಇದು ಬಂದ್ಬಿಟ್ಟು ಹಾಲು. ಇಲ್ಲೂ ಒಂದ್ ಕಾರ್ ಇಟ್ಟಿದೇನೋ ಅಶ್ವಿನು, ನಿಂದ?
ಸ್ಲೋ ಆಯ್ತಾ? ಅದ್ರ ಪಕ್ಕಕ್ಕೆ ಬಂದು ಇನ್ನೊಂದು ರೂಮು.
ಇದೇನೋ ಕಾಳೆಲ್ಲ ಹಾಕ್ಬಿಟ್ಟಿದ್ದಾರೆ. ಇದೆಲ್ಲ ಏನಪ್ಪ ಅಂತ ಅಂದರೆ, ಇದು ಬಂದ್ಬಿಟ್ಟು ದನ ಎಲ್ಲ ಕಟ್ಟಾಕ್ತಾರಲ್ಲ ಕೊಟ್ಟಿಗೆ ಥರ, ಆ ಥರ ಇದೆ. ಆ ಥರ ಮಾಡ್ಕೊಂಡಿದ್ದಾರೆ ದನ ಎಲ್ಲ ಕಟ್ಟಬೇಕು ಅಂತ ಹೇಳಿ. ಇದು ಬಂದು ಯುಟಿಲಿಟಿ ಥರ ಮಾಡ್ಕೊಂಡಿದ್ದಾರೆ, ಮೀನ್ಸ್ ಅಂದರೆ ಸ್ಟೋರೇಜ್ ರೂಮ್ ಥರ. ಇದು ಬಂದು ವಾಶ್ರೂಮ್, ಒಂದು ರೂಮ್ ಅಷ್ಟಾಗ್ಲೇ ವಾಶ್ರೂಮ್ ಮಾಡಿಬಿಟ್ಟಿದ್ದಾರೆ.
ಸೋಲಾರ್ ಗೀಸರ್ ಬೇಕು.
ಇದೇನೋ ಇದು?
ಇದು ಭತ್ತದ ರೂಮ್.
ಎರಡೆರಡಾ?
ಆಹಾ, ಒಂದೇ.
ಮತ್ತೆ ಒಳಗಡೆ ಇರೋದು
ಅದು ಅದು ರೂಮ್ಗಳು, ಭತ್ತದ ರೂಮ್.
ಭತ್ತದ ರೂಮಾ? ಭತ್ತದ ರೂಮು ಮತ್ತು ವಾಶ್ರೂಮ್ ಥರ. ಹಳ್ಳಿ ಕಡೆ ಎಲ್ಲ ನೀರು ಮನೆ ಅಂತ ಹೇಳ್ತಾರೆ, ನಿಮ್ಮ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಅಂದರೆ ಒಲೆಯಲ್ಲಿ ಉರಿ ಹಾಕ್ತಾರಲ್ಲ, ಅದನ್ನು ನೀರು ಮನೆ ಅಂತ ಹೇಳ್ತಾರೆ. ಏನೇ ಸಿಂಧು, ಕರ್ಬೆ ಗಿಡನೂ ಇಲ್ಲೇ ಹಾಕೊಂಡ್ಬಿಟ್ಟಿದೀಯಾ?
ಅದ್ ಮೊದ್ಲಿಂದ ಇತ್ತು, ಮನೆ ಸ್ಟಾರ್ಟಿಂಗ್.
ಇದು ಈ ಕಡೆ ಬಚ್ಚ ಮನೆ ಮತ್ತೆ
ಸ್ಟೋರ್ ಇದು.
ಕಡೆಯ.
ಏ ಸುಮ್ಮನೆ ಏನಂದ್ರೆ ಎಲ್ಲಾರ ಮನೇಲೂ ನಾಯಿ ಈ ತರ ಸಾಕೋದ್ರೆ ನಮ್ ಸಿಂಧು ಕಪ್ಪೆ ಸಾಕೋಣ. ಇದೆಲ್ಲ ಎಳ್ಳುಂದು ಗಿಡ.
ಇಲ್ಲಿ ಇಲ್ಲಿ ಹಸು ಕಟ್ಟಾಕ.
ಏನು?
ಹಸು ಹಸು.
ಹ್ಞೂ, ಹೇಳ್ದೆ.
ತಾತ ಬಂದು ತಿರುಗಿ ಹೋಗೋದು.
ಎಸ್, ಏನಪ್ಪ ಅಂತ ಅಂದರೆ, ನಾವು ಅಕ್ಕನ ಮನೆಯಿಂದ ದೊಡ್ಡಮ್ಮನ ಮನೆಗೆ ಬಂದ ಮೇಲೆ ಗೆಸ್ಟ್ ಎಲ್ಲ ಬಂದರು, ಅಂದರೆ ನಮ್ಮ ಮಾಮ ಎಲ್ಲ ಬಂದರು. ಸೊ ಹಾಗಾಗಿ ವಿಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಏಕೆಂದರೆ ಎಲ್ಲರೂ ಬಂದ್ರಲ್ಲ, ಸೊ ಮಾತಾಡ್ಕೊಂಡು ಕುತ್ಕೊಂಡು ಸೊ ನಂಗೆ ವೀಡಿಯೋ ಮಾಡೋದೇ ಮರ್ತೋಯ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾನು ಬೆಂಗಳೂರಿಗೆ ಹೊರಟು ಬಂದಿದ್ದಾಯಿತು. ಎಸ್, ಈ ಒಂದು ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಾದರೂ ಇದೇ ಫಸ್ಟ್ ಟೈಮ್ ನನ್ನ ಲಾಗ್ನ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.